ಮಾಡಿಲ್ಲ.
ಹಾಯ್ ಗೈಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel Umakanth Kannada vlogs. ಹಾಗೆ ಇವತ್ತು ವಿಜಯದಶಮಿ, ಎಲ್ಲರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ನಿನ್ನೆ ಮೋಟ್ರು ಫೋನ್ ಇದು ಪೂಜೆ ಮಾಡಿರಲಿಲ್ಲ, ಸಾರಿ, ಮೋಟ್ರಿಗೆ ಪೂಜೆ ಮಾಡಿರಲಿಲ್ಲ ಅಂದರೆ ಬೋರ್ವೆಲ್ಗೆ. ಅದಕ್ಕೆ ಈಗ ಪೂಜೆ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಮನೇಲೆಲ್ಲ ಪೂಜೆ ಎಲ್ಲ ಆಯಿತು. ಈಗ ಮಿಷಿನ್ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತು ಗುರುವಾರ, ರಾಯರು ಮಠಕ್ಕೆ ಹೋಗಬೇಕು. ಹಾಗೆ ನಮ್ಮ ಊರಿನ ಗ್ರಾಮ ದೇವತೆ ದುಗ್ಲಮ್ಮ ತಾಯಿ ಆ ದೇವಸ್ಥಾನಕ್ಕೆ ಹೋಗಬೇಕು. ನಾನು ವಿಡಿಯೋ ಮಾಡಿಲ್ಲ ದುಗ್ಲಮ್ಮ ತಾಯಿ ದೇವಸ್ಥಾನದ್ದು. ಅದಕ್ಕೆ ಈಗ ಹಾಗೆ ನಿಮ್ಮ ಹತ್ರನೂ ಶೇರ್ ಮಾಡೋಣ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಬೋರ್ವೆಲ್ ಪೂಜೆ ಮುಗಿಸ್ಕೊಂಡು ಅಲ್ಲಿ ರಾಯರು ದೇವಸ್ಥಾನಕ್ಕೆ ಹತ್ರ ಹೋಗಿ ಆಮೇಲೆ ದುಗ್ಲಮ್ಮ ತಾಯಿ ದೇವಸ್ಥಾನ ಹತ್ರ ಹೋಗಬೇಕು. ಬನ್ನಿ ಈಗ ಪೂಜೆ ಮಾಡೋಣ. ಪೂಜೆ ಸಾಮಾನೆಲ್ಲ ತಂದಿದ್ದೀನಿ, ಬಾಳೆಕಂದು ಕಟ್ತಾ ಇದ್ದಾರೆ.
ಎಷ್ಟು ನೀಟಾಗಿ ಕಾಣ್ತೈತೆ ನೋಡಪ್ಪ. ನಮ್ಮ ಊರಿನ ಗ್ರಾಮ ದೇವತೆ ದುರ್ಗಮ್ಮ ತಾಯಿ ಅಂತ. ಅದು ಇದು ತೋರಿಸಿ ಹೊಸ್ದಾಗಿ ಕಟ್ಟಿರೋದು ಇದು. ಹೋದ ವರ್ಷ ಅಲ್ಲ, ಆಚೆ ವರ್ಷ ಕಟ್ಟಿದ್ದು. ತುಂಬ ವರ್ಷದಿಂದ ಈ ದೇವಸ್ಥಾನ ಐತೆ. ಈಗ ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಈಗ ರಾಯರ ಮಠಕ್ಕೆ ಹೋಗ್ಬೇಕು. ಅಲ್ಲಿ ಹೋಗಿ ಆಮೇಲೆ ಮನೆಗೆ ಹೋಗೋದು. ಮಾಡ್ತೀನಿ. ಹಾಯ್ ಗೈಸ್, ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮನೇಲೇ ಮಾಡ್ಕೊಳೋದು. ಈಚೆಯಿಂದ ಅಂದರೆ ಅಂಗಡಿಯಿಂದ ತರಿಸಿ ತುಂಬ ವರ್ಷ ಆಯಿತು. ಅದಕ್ಕೋಸ್ಕರ ನಿಮ್ಮ ಹತ್ರನೂ ಶೇರ್ ಮಾಡೋಣ ಅಂತೇಳಿ ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು 1/4 ಕೆಜಿಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ದಪ್ಪ ಥರ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ, ಜಾಸ್ತಿ ಏನು ಡೀಪಾಗಿ ಏನು ಸಿಪ್ಪೆನ ಸುಲಿದಿಲ್ಲ. ಹಾಗೆ ಶುಂಠಿನ ಒಂದು 1/4 ಕೆಜಿಗಿಂತ ಕಮ್ಮಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ, ಉಪ್ಪು ಬೇಕಾದರೆ ನೀವು ಮನೆ ಅಂದರೆ ಫ್ರಿಜ್ಜಲ್ಲಿ ಇಡದೆ ಒಂದು ವಾರ ಹಿಂಗೆ ಇಟ್ಕೋತೀನಿ ಅನ್ನಂಗಿದ್ರೆ ಉಪ್ಪನ್ನು ಸ್ವಲ್ಪ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೋಬೋದು. ನಾನಿಲ್ಲಿ ಒಂದು ಜಾರಿಗೆ ಶುಂಠಿ, ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ನೀರು ಹಾಕೋಂಗಿಲ್ಲ. ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಒಂದು ಬಾಕ್ಸ್ಗೆ ಹಾಕಿ ಒಂದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು 2ರಿಂದ 3 ತಿಂಗಳಾದರೂ ಬರುತ್ತೆ. ಅದಕ್ಕೋಸ್ಕರ ನಾನು ಮನೆಯಲ್ಲೇ ಮಾಡಿಟ್ಕೋತೀನಿ. ತುಂಬ ಈಸಿ. ಹಾಗೆ ಅಂಗಡೀಲಿ ತರೋದ್ಕಿಂತ ಮನೇಲೇ ಮಾಡ್ಕೊಳೋದು ಬೆಟರು. ಅಂಗಡೀಲಿ ಯಾವಾಗ ಮಾಡಿರ್ತಾರೆ ಅಂತ ಗೊತ್ತಿರಲ್ಲ ತರೋದನ್ನ, ಅದಕ್ಕೋಸ್ಕರ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.